ಬಾಜಲ ಎರ್ನ ಮೊನೆ ಲಕ್ಕದೇನ.
ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಬಲೆ ಇನ್ನಿತೊಂಜಿ ವಿಡಿಯೋ ಶುರು ಮಲ್ತೊಂದುಲ್ಲೆ.
ಯಾನ್ನ ಸಾನ್ನಿಧ್ಯ ಎಲ್ಲ ತುಲೆ ಮೂಲು ನಡತೊಂದು ಪೋಪಿ. ಯಾನ ದುವಿನ ಬುಡ್ದು ಬತ್ತೀನಿ ಬಾಲ್ವಾಡಿಗೆ. ಎಂಕುಲು ಪೋನಾಗ ಸ್ಕೂಟಿಡೆ ಪೋಯ, ಬೊಕ್ಕ ಬರ್ನಾಗ ಅವಳು ಟೈರ್ ಪಾಡ್ದು ಬರ್ಕಂದೆನ್ನಿಯ ಬೊಕ್ಕ ಗಾಡಿದ. ಅಂಚ ಟೈರ್ ಪಾಡ್ದು ಬರ್ರೆಗ ಅವಳು ಕರೆಂಟ್ ಇಜ್ಜಿಗೆ ಒಂಜಿ ಗಂಟೆ ಕಾತನ. ಅಂಚ ಇತ್ತೆ ಇಲ್ಲ ಪೋಂದುಲ ನಡತೊಂದು ಯಾನ್ಲ ಸಾನ್ನಿಧ್ಯ ಎಲ್ಲ. ಸಾನ್ನಿಧ್ಯನಾಗಲಿ ಇನಿ ರಜೆ ದಾಯೆ ಇನಿ ಅಗಲ್ನ ಸ್ಕೂಲುಡು ಫುಟ್ಬಾಲ್ ಮ್ಯಾಚ್ ಉಂಡು, ಐಕೋಸ್ಕರ ರಜೆ ಕೊಡ್ತೀರ ಮಗಳಿಗೆ. ಅಂಚಿತ್ತೆ ನಡತೊಂದು ಪೋಂದುಲ್ಲ. ಹ್ಞೂ ಕಲ್ಪರೆಗ ಇದ್ದಾಗ ಬಾಜಲ ಒಂದುಂಡಿಗೆ ಇಲ್ಲಡುಪ್ಪನ ಬಾಜಲ ಪೂಜಲಿಗೆ ಇತ್ತೆ ಬಾಜಲ ಒಂದು ಬಂದುಲ್ಲ ಇತ್ತೆ. ನಾನು ಇಲ್ಲ ಪೋಯಿ ಪಂಡೆ ನಡತೊಂದು ಬರ್ಪಿನಿತ್ತೆ. ಪರ್ಲ ಯಾನ್ ಪೋಪೆ. ಸಾನ್ನಿಧ್ಯ ನೀರು ಪರ್ಕಂದ ಆಪುನ್ಗೆ ನಾಯಿ ಪಡ್ಗೆ ನವುಲ ಪರ್ಕಂದ ಆಪುಣ ಅಂದಿತ್ತೆ ಬಾಜಲ್ದು. ಎಂಚಲಂಜಿ ಇಲ್ಲಾಗ ಬತ್ತ ಮುಟಿ ರೀಚಾಯ. ನಡಪಂದೆ ನಡಪಂದೆ ಸಾಕು ಬೊಡಿ ಹೋಗುಣಪ್ಪ. ಯಾವನು ಇವನು ಗಿಲ್ಲಕ್ಕೋ ಯಾಕೆ ಕುರುಪ್ತಿಯ ಗಿಲ್ಲಕ್ಕೋ ಎಳೆಯಲ್ಲಿ ಬೆಟ್ಟ ದಾಡ್ಕೊಂಡು ಬಂದ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ ಗಿಲ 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 ಗಿಲ್ಲಕ್ಕೋ. ಗಾಡಿ ಉಂಡು ಜಿಮ್ಮಿ, ಗಾಡಿ ಉಂಡು ಬೇ, ಗಾಡಿ ಉಂಡು. ಹೆಂಗ ಫೋನ ಗಾಡಿ ಪೋಯಿನತ ಗಾಡಿ ಓಡಿ ಬೋಂಡು ಗಾಡಿ ಉಂಡು ಜಿಮ್ಮಿ ಫೋನ ಗಾಡಿ ಹೋತಿನ ಧ್ಯಾನ ಒಡೆ ಬೋಣು ಗಾಡಿ ಗಾಡಿ ಒಡೆ ಬೋಣ್ ಬೇ ಜಿಮ್ಮಿ. ಅಯ್ಯಯ್ಯ ಗಾಡಿ ಇಜ್ಜಿ ನಡತೊಂದೆ ಬತ್ತೀನಿ ನಾನು. ಗಾಡಿ ಇಜ್ಜಿ ಇಜ್ಜಿ ಬೇ ಗಾಡಿ ಇಜ್ಜಿ ಅಂದು.
ಇಜ್ಜಿಂಬೆ ಗಾಡಿ ನಡತೊಂದು ಬತ್ತಿನ ತ್ಯಾನ ಯಾನ್ ಪನೊಂದುಲ್ಲೆ ನಡತೊಂದು ಬತ್ತಿನಿಂದು. ಹಾ ಇಜ್ಜಿ ಮಾರಯ್ಯ. ಹತ್ತು ಗಂಟೆಗೆ ಪೋದಿತ್ತೆ ದುವಿನ ಬುಡ್ರೆಗಿಂದು ಆಯ್ನ ಮೀಪದ್ ಲೆತ್ತೊಂದು ಪೋನ ಪತ್ತು ಗಂಟೆ ಆಂಡ್. ಅಂಚ ಆಯ್ನ ಬುಡ್ದು ಬೊಕ ಗಾಡಿಗೆ ಒಂಜಿ ಟೈರ್ ಪಾಡ್ಪಾಗ ಅಂದೆನ್ನಿ ಯಾನ್. ಪಿರದ ಟೈರ್ ಅಂತ ಫ್ಲಾಟ್ ಇತ್ತು ನಂದು, ಅವು ಟೈರ್ ಪಾಡ್ರೆಗ್ ಒಂಜಿ ರಡ್ಡ್ ಗಾಡಿನ ರಿಪೇರಿ ಮಲ್ತ್ದ್ ಎನ್ನಾನ ಕರೆಂಟ್ ಪೋಂಡು. ಬೊಕ ನನ್ನಲ್ಲಿ ಏನ ಕಾಪುನು ಒಂಜಿ ಗಂಟೆ ಕಾತೆ ಅವ್ಲು. ಅಂಚ ಇತ್ತೆ ಬತ್ತೀನಿ ಉಪ್ಪು ಕೈಪು ದಾಲ ಆತುಜಿತ್ತೆ. ಯಾನ್ ಮಧ್ಯಾಹ್ನ ದೇವಸ್ಥಾನ ಪೋಡಂದು ಎನ್ನ ಇತ್ತೀನಿ ಸಾನ್ನಿಧ್ಯ ತಂದು ಅಲ್ಪ ನನ್ಗೆ ಗೊತ್ತುಜಿ. ಅಲೆಗ್ ಪೋಯಿ ಅಂದ್ ಪನ್ನಿನ ಬೊಕ್ಕ ಇತ್ತೆ ಮೋನೆ ಎಲ್ಲೆ ಆತನ ಬಾಡ್ದುಂಡು. ಇತ್ತೆ ತೂದು ಬರುತ್ತೆ ಇಂಚ ಪೋಪಿನಿ ಏನ ಮಲ್ಪುನಿಂದು. ಆಂಡ ಪೋದು ಬರ್ಪಂದುಲ್ಲ ಇತ್ತೆ ದೇವಸ್ಥಾನಗ್.
ಯಾನ್ ಕಾಂಡೆ ದುವಿನ ಬಾಲ್ವಾಡಿ ಬುಡೊಡ್ದು ಬುಡ್ರೆ ಪೋಡ್ದುಂಬು ಎನ್ನ ಕಜ ಅರ್ತದ ಮಾತ ಒರೆಸುದು ಮಾತ ಬೇಲೆ ಆತುಜಿ. ಒಂತೆ ಬೇಲೆ ಇತ್ತಿನ ಮಾತ ಮಲ್ದಿತ್ತೆ, ಕಜನೆಲ ಒರ್ಸುನ ಮಾತ ಒಂತೆ ಬೇಲೆ ಒರೆದಿತ್ತುಂಡು. ಅಂಚದಿತ್ತೆ ಶುಕ್ರವಾರಲ ಅಂಚ ಇಲ್ಲ್ ಮಾತ ಒಚ್ಚೊಂದುಲ್ಲೆ. ಅಂಚ ಇತ್ತೆ ಒಚ್ಚಿದ್ ಪೂರ ಆದ್ ಏತ್ ಪೊರ್ತು ಆಪುಂಡು ಗೊತ್ತುಜ್ಜಿ. ಗಂಟೆ ಪದ್ರಾಡ್ ಕಾಲ್ ಆತುಂಡು. ಇತ್ತೆ ಒರೆಸುದು ದೇವೆರೆಗಂತೂ ಮೇರ್ ಕಾಂಡೆ ದೀಪ ಪಾಡ್ದೆರ್. ಪೂಜೆ ಬಯ್ಯಡೆ ಮಲ್ಪುವೆ ಯಾನ್. ಅಂಚ ಯಾನ್ ಇತ್ತೆ ಒರೆಸುದು ಬೊಕ್ಕ ಪೋಪಿನ ಪಿದಾಡ್ನು ಬಂದು ದೇವಸ್ಥಾನಗ್ ಅಂದ್ ಎನ್ನುದಿತ್ತೆ. ನನ ದಾದಂದ್ ಗೊತ್ತುಜ್ಜಿ. ಬೊಕ್ಕ ಪ್ಲ್ಯಾನ್ ಅಡೇಗೆ ಚೇಂಜ್ ಲ ಆವರೆ ಸಾಧ್ಯ ಉಂಡು ಒರೊರ.
ಇಲ್ಲದ ಮಾತಾಡ್ತಾ ಕೆಲಸ ಆಂಡ್. ಇತ್ತೆ ಎಂಕುಲು mundkuru ಬೋರ್ಡ್ ಪಂದೆಲ್ಲ ಇತ್ತ. ಅಂಚ mundkuru ಪೋರೆಗ್ ಬೇಲೆ ಆದ್ ಪೋನಗ ನನ ಅವ್ಲು ರಶ್ ಇಲ್ಲ ಆಪುಂಡು ಪಂದ್ ಯಾನ್ ಇತ್ತೆ ಮಾರಿಗುಡಿಗ್ ಪೋಯಿ ಪಂದ್ ಎನ್ನಿಯೆ. ಎಂತು ಅಲೆಗ್ ಮಾರಿಗುಡಿಕ್ ಶುಕ್ರವಾರ ಅಂಗಾರೆ ಮಾತ್ರ ಪುನಃ ಪೋರೆ ತಿಕ್ಕುಜಿ ಪಂದ್ ರಜೆ ಇನಿ ತಿಕ್ಕರೆ ಪೋದು ಪೋದು ಬರ್ಕಂದ್ ಎನ್ನಿಯೆ. ಅಂಚ ಇತ್ತೆ ಪಿದಾಡ್ದ ಮಾರಿಗುಡಿಗ್ ಪೋರೆ. ಎಂಕಲೆ ಮಾರಿಗುಡಿ ಮಸ್ತ್ ಕೈತಲು, ಅಂಚ ಹೆಚ್ಚಿ ದೂರ ಇಜ್ಜಿ. ಅಂಚ ಯಾನ್ ಬೊಕ ಪೋಪೆಂದೆ ತೋಪೆಂದೆ ಎಂತ ಪಂತೆತ ಪನ್ನಿ ಬೊಕ್ಕ ಎಲ್ಲ ಸೋಯ್ಚಿಡ ಮೋನೆ ಮಲ್ಲ ಕುಂಬುಡ ಆಪುಂಡು. ಅದಕ್ಕೋಸ್ಕರ ಇತ್ತೆ ಸಾನ್ನಿಧ್ಯ ಎಲ್ಲ ಪಿದಾಡ್ತದೆ. ಅಂಚಿತ್ತೆ ಎಂಕುಲು ರಪ್ಪ ಪೋದು ಬರ್ಪ. ಇತ್ತೆ ಗಾಡಿ ಇತ್ತೆ ಅವುಲೆ ಉಂಡಿತ್ತೆ, ಗ್ಯಾರೇಜ್ ಉಂಡು ಗಾಡಿ ಇತ್ತೆ. ಅವ್ಲು ಆತುಂಡ ಇಜ್ಜ ಗೊತ್ತಿಜ್ಜಿ, ಕರೆಂಟ್ ಮಾತ್ರ ಬೈದುಂಡು. ಮಲ್ತು ಕೊಡ್ತೇಡ ಗಾಡಿಡ ಪೋತುಂಡು ಇಜ್ಜಿ ಇತ್ತೆ ರಿಕ್ಷಾನೆ ಗತಿಯ ದಾನಿತ್ತೆ. ಇತ್ತೆ ನಡತೊಂದೇ ಪೋಡು. ಇನಿ ಎರ್ನ ಮನೆ ಲಕ್ಕದೆ ನಂದು ಗೊತ್ತಿಜ್ಜಿ. ಇನಿ ನಡಪುನ ಬೇಲೆ ಎಕಡೋರ ನಡತೈತೆ ಕುಡೋರೈತೆ ನಡತೊಂದು ಪೋಪಿನ ಬೇಲೆ. ಎಂಕೆಂತು ನಡಪುನ ಪನ್ನಗ ಬಾರೀ ಉದಾಸೀನ ಎಂಕ್ ದುಂಬುಡ್ದಿಂಚಿನ. ಇನಿ ನಡಪುನನೆ ಒಂಜಿ ಎರ್ನ ಮನೆ ಲಕ್ಕದೆಂದ ಆತುಂಡು. ಇನಿ ಸ್ಕೂಟಿ ಇತ್ತದ್ಲ ನಡತೊಂದು ಪೋಡೆ.
ಎಂಚಿನ ಅವಸ್ಥೆ ಮಾರ್ರೆ ಎಂಕಲ್ನ ಈ ದೊಂಬು ಮಧ್ಯಾಹ್ನದ ದೊಂಬುಗು. ಹಾಯ್ ನಂದಿನಿ.
ಎಂಕುಲು ಮುಂಡೇರ್ ದೇವಸ್ಥಾನಗ್ ಬತ್ತ. ದಾಯೆಗ್ ಮುಂಡೇರ್ ದೇವಸ್ಥಾನ ಬತ್ತ, ಮಾರಿಗುಡಿಗ್ ಪೋಪಿನಿ ಎಂಕುಲು ಮುಂಡೇರ್ಗ್ ದಾಯೆ ಬತ್ತ ಅಂದ್ ನಿಗಲೆ ಬೊಕ್ಕ ಪನ್ಪೆ ಯಾನ್. ಅಂಚ ಇತ್ತೆ ಮುಂಡೇರ್ ದೇವಸ್ಥಾನ ಬತ್ತುದು ಉಲಯಿ ಪೋದು ಕೈ ಮುಗಿದು ಇತ್ತೆ ವನಸುದ ಒಲ್ಪ ಕುಲ್ದೆ. ಉಂದು ಮೂಜಿನೆ ಪಂತೆ ಲಾಸ್ಟ್ ಪಂತೆಗೆ ವನಸ್ ಇರೆತ ವನಸ್ ಬಫೆತ ವನಸ್ ಉಪ್ಪುಂಡು ಆಂಡ ಇರೆಟ್ ಬಲಸುನ ಲಾಸ್ಟ್ ಇಂದ್ ಪಂಡೆರ್. ಅಂಚ ಎಂಕಲೆಗ್ ಒಂಜಿ ಅವು ತಿಕ್ಕುಂಡು ದೇವೆರ್ನ ದಯೆ ಇಂದ್ ಪನೊಲಿ. ಅಂಚ ಎಂಕುಲು ಇತ್ತೆ ಮುಂಡೇರ್ ದೇವಸ್ಥಾನ ಬತ್ತುದು ಮೂಲೊಂಜಿ ರಡ್ಡ್ ಅಪ್ಪೆನ ಪ್ರಸಾದ ತಿಕ್ಕುಲಕ ಆಂಡ್ ಸೋನ ಶುಕ್ರವಾರಗ್. ನಮ ಎನ್ನುವ ಅಂಚ ಇಂಚ ಅಂದ್ ನಮಕ್ ಒಡೆ ಒವು ಜಾಗಗ್ ಪೋಡು ಪಂದ್ ಉಪ್ಪುಂಡು ಆನಿದ ದಿನ ಅಡೆಗೆ ಪೋಡು. ಅಂಚ ಇನಿ ಅಡೆಗೆ ಬತ್ತಿನಿ ಎಂಕುಲು.
ದುವಿಗೆ ಬಯ್ಯಡ್ ಬೊಕ ತಡದ್ ಪೋದಿರ ನೆಂಜ ಕನ್ಪೆವೆ. ತುಲೆ ದುವಿ ಬತ್ತೀನಿ, ದುವಿನ ಬಾಲ್ವಾಡಿ ಹಿಡ್ದಲೆ ತತ್ತೀನಿ. ಇವರೇ ಎಂಕುಲು ಮುಂಡೇರ್ಗ್ ಒಂಜಿ ಸುತ್ತು ಪಾಡಿಯನ ದಾನೆ ಮುಲ್ತು ಮಾರಿಗುಡಿದ ಉಲ್ಲ ಹಿಡ್ದು ಪೋದು ಅವು ಪೋನ ಉಪ್ಪಾಡು ದಾಲ ತಿನ್ಪುಜತೆ. ಪೋನಾಗ ಮಾರಿಗುಡಿದ ಅಡೆಗ್ ಪೋಯಿನಿ. ಎಂಕ್ ನಿಜವಾದ್ಲ ಮಾರಿಗುಡಿಟ್ ಪೂಜೆ ಆಂಡಲ ಆಪುಣ ದಾನೆ ಎನ್ನಿನಿ ಯಾನ್. ಪೂಜೆ ದಾಲ ಇತ್ತುಜ್ಜಿನಿ ಮಾರಿಗುಡಿ ಇನಿ ಫುಲ್ ಬಂದ್ ಏರ್ಲ ಇತ್ತುಜೆರ್. ಬಾ ಅಲ್ತ ಒಂಜಿ ಗುಡ್ಡೆ ಜರಿದ್ಲ ಇತ್ತುಂಡು. ಯಾನ್ ಎಂಚ ಪೋಪಿನಿ ಎನ್ನಿಯೆ ಮಿಡ್ಲಡ್ ಒಂಚೂರು ಆಂಡಲ ಗೊತ್ತಾಯ್ಜಿ. ಬೊಕ ಪೋಯ ಅಂಚ ಉಲಯಿ ರೋಡ್ ಡ್ದು ಮುಂಡೇರು ದೇವಸ್ಥಾನ ಪೋಯಿನಿ. ಪೋಯಿನ ಒಂಜಿ ಕರೆಕ್ಟ್ ಟೈಮ್ ಆದಿತ್ತುಂಡು. ಲಾಸ್ಟ್ ಪಂತೆ ಇತ್ತಿನಿ ವನಸುಗು, ಇರೆತ ವನಸುಗು. ಅಂಚ ಯಾನ್ ಬೊಕ ಪೋರೆ ಆನಗನೆ ಎಂಕುಲು ಲಾಸ್ಟ್ ಪಂತೆನೆ ತಿಕ್ಕಿನಿ. ಬೊಕ ನನ ಇಜ್ಜಿ ನನ ಬಫೆ ಪಂಡೆರ್. ಅಂಚ ಒಂಜಿ ಪೋದು ಬತ್ತಿನ ಆರಾಮ ಆಂಡ್, ದಾಲ ರಶ್ ನೊರ್ಪಟ ದಾಲ ಇಜ್ಜಿ, ಖುಷಿ ಆಂಡ್. ಹಾಂ ಅಂಚ ಮುಂಡೇರ್ ದೇವಸ್ಥಾನ ಪೋದು ಬರ್ನಾಗ ಬರ್ನಾಗ ಮೇನ್ ರೋಡ್ ಹಿಡ್ದೆ ಬತ್ತೀನಿ ಹೈವೇ ಹಿಡ್ದು. ಅಂಚ ಬೊಕ್ಕ ದುವಿನ ಬಾಲ್ವಾಡಿ ಹಿಡ್ದು ಬರ್ನ ಲೆತ್ತತ್ತೀನಿ. ದಾಯೆ ಪನ್ನಗ ಕುಡ ಬೊಕ್ಕ ಪೋರೆ ಬಂಗ ಆಪುಂಡು ಐಕೋಸ್ಕರ ಬರ್ನಾಗ ಐನ್ ಲೆತ್ತತ್ತೀನಿ. ಅಂಚ ಸೋನ ಶುಕ್ರವಾರ ಮುಂಡೇರ್ದ ಅಪ್ಪನಡಿಗೆ ಪೋಡು ಪಂದಿತ್ತು ನಂದು. ಅಂಚ ಪೋದು ಬತ್ತ ಕಾಡೆ ಪಂದಿತ್ತೆ ಅಲ್ಲೇ ಪೋಯಿಂದು. ಬೊಕ್ಕ ಒರ ಬೊರ್ಚಿನ್ಲಾಂಡ್ ಕಲಾವಸ್ಥೆ ಕಾಂಡೆರ್ದಿಂಚಿ ನಿಗುಲು ತೂಯರತ ಎಂಚಿನಂದು. ಏಪಲ ಅಂಚನೆ ನಮ್ಮ ಎನ್ನುನು ಒಂಜ ಆಪಿನ ಒಂಜ ಪನ್ಲೆಕ ಏನನ ನಮ್ಮ ಎನ್ನುದುಪ್ಪುವ ಅವು ಬೇತೆನೆ ಆದಿಪ್ಪುಂಡು. ಅಂಚ ಒಟ್ಟು ಏನ ಎನ್ನುಂಡಲ ಮುಂಡೇರ್ದಪ್ಪನಡೆ ಪೋರೆಗೆ ತಿಕ್ಕಂಡು. ಅಂಚ ತೂವೊಡು ಬಯ್ಯಡ್ ಇಲ್ಲಡ್ ಪೂಜೆ ಆವಡ್.
ಅಂಚನೆ ಸಾನ್ನಿಧ್ಯಗ್ ಯಾನ್ ಉಂದು ಕಾಜಿಗೆ ತೊಂಡೆ ಅಲೆಗ್ ಶಾಲೆ ಪೂರ ಬೋಡಾನಗ ಬೋಡಾಪುಂಡು ಪಂದ್. ಅಂಚನೆ ಬೊಕ ಎಂಕ್ ಕಾಜಿಗೆ ತೊನ್ನಿ ಇಂಚಿನ ಕಾಜಿ ಎಂಕ್ ಇಂಚಿನನೆ ಕಾಜಿ ಇಷ್ಟ. ಅವ್ಲು ಇಂಚಿನ ಕಾಜಿ ಇತ್ತುಜಿ ಲೆಕ್ಕದೆತ್ತಿನಿ ಯಾನ್ ಅರೆಡ ಜತ್ತ್ ಜತ್ತುದು ಉಂದೇ ಕಾಜಿ ಬೋಡು ಪಂದ್ ಗೆತೊನ್ನಿ. ದಾಯೆ ಪನ್ನಗ ಈ ಕಾಜಿ ಒಂತೆ ಗಟ್ಟಿಲ ಬರ್ಪುಂಡು ಬೊಕ ಎಂಕ್ ಬಾರಿ ಇಷ್ಟ ಈ ಕಾಜಿ ಐಕೋಸ್ಕರ. ಅಂಚನೆ ಇನಿತ ಒಂಜಿ vlog ಕಾಂಡೆರ್ದ್ ಮಧ್ಯಾಹ್ನ ಮುಟದ vlog ನಿಕಲೆಗ್ ಇಷ್ಟ ಪಂದ್ ಎನ್ನುವೆ. ಇಷ್ಟ ಆಂಡ ಎನ್ನ ವೀಡಿಯೋಗ್ ಒಂಜಿ ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ನೆಕ್ಸ್ಟ್ ವೀಡಿಯೋದೊಟ್ಟು ಬರ್ಪೆ. ಅದ ಮುಟ್ಟ ಮಾತೆರೆಗ್ಲಾ take care, bye bye, thank you for watching.